ನಮಸ್ಕಾರ. ನಮ್ಮ ದೇಶ ಆಧ್ಯಾತ್ಮಿಕ ದೇಶ ಇದು. ಇಡೀ ದೇಶದಲ್ಲಿ ದೇವಸ್ಥಾನಗಳು, ದೇವರ ಕ್ಷೇತ್ರಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಇದ್ದಾವೆ. ವಿಶೇಷವಾಗಿ ನಮ್ಮ ಉತ್ತರ ಭಾರತದಲ್ಲಿ, ದಕ್ಷಿಣ ಭಾರತದಲ್ಲಿ ತಿರುಪತಿ ಹೇಗಿದೆಯೋ ಅಷ್ಟೇ ಮಹತ್ವ ಪಡೆದಂಥ ಶಬರಿಮಲೆ ಅಯ್ಯಪ್ಪ ದೇವಸ್ಥಾನವೂ ಕೂಡ ಇದೆ. ಸೊ ಈ ಶಬರಿಮಲೆ ಅಯ್ಯಪ್ಪ ದೇವಸ್ಥಾನದಲ್ಲಿ ಕೇರಳ, ಆಂಧ್ರ, ತೆಲಂಗಾಣ, ಕರ್ನಾಟಕ ಮತ್ತು ಮಹಾರಾಷ್ಟ್ರ ಐದು ರಾಜ್ಯಗಳಿಂದ, ತಮಿಳುನಾಡು ಆರು ರಾಜ್ಯಗಳಿಂದ ಹೆಚ್ಚು ಕಡಿಮೆ ಐದು ಕೋಟಿ ಜನ ಭಕ್ತರು ಪ್ರತಿ ವರ್ಷ ಭೇಟಿ ಕೊಡ್ತಾರೆ. ಈ ಐದು ಕೋಟಿಯ ಭೇಟಿಯ ದರ್ಶನದಿಂದ ವಾರ್ಷಿಕ ಆದಾಯ ಮೂರು ಸಾವಿರ ಕೋಟಿಗಿಂತ ಜಾಸ್ತಿ ಇದೆ. ಸೊ ಈ ಆದಾಯದ್ದು ಪಾರ್ಕಿಂಗ್ ಹೆಚ್ಚು ಕಡಿಮೆ ಈ ಐದು ಕೋಟಿ ಜನರು ಒಂದು ಕೋಟಿ ವಾಹನಗಳಾಗ್ತವೆ. ಒಂದು ಕೋಟಿ ವಾಹನಕ್ಕೆ ಪರ್ ಒಂದು ವೆಹಿಕಲ್ಗೆ ನಲವತ್ತು ರೂಪಾಯಿ ತಗೊಳ್ತಾರೆ. ಇಲ್ಲೇ ಆ ಒಂದು ಸಾವಿರ ಅಂತ ಒಂದು ಒಂದ್ರ ನಲವತ್ತು ಕೋಟಿ ಆಯಿತು. ಅಂದರೆ ಊಟದ್ದು ಕೂಡ ಅಷ್ಟೇ. ಹೀಗೆ ಬೇರೆ ಬೇರೆ ಇದರದ್ದು ಆದಾಯದ ಇದ್ರ ಹಿಡಿದ್ರೆ ಮೂರು ಸಾವಿರಕ್ಕೂ ಜಾಸ್ತಿ ಆದಾಯ ಆಗತ್ತೆ. ಆದರೆ ಅಲ್ಲಿ ಇರುವಂಥದ್ದು, ಕೇರಳದಲ್ಲಿ ಇರುವಂತಹ ಸರ್ಕಾರ ನಾಸ್ತಿಕ ಸರ್ಕಾರ, ಅಂದ್ರೆ ಕಮ್ಯುನಿಸ್ಟ್ ಸರ್ಕಾರ ಇದೆ. ಅವರು ಯಾವುದೇ ಈ ದೇವರು ಧರ್ಮವನ್ನು ನಂಬಲಾರದಂಥ ಸರ್ಕಾರ ಇದೆ. ಹಾಗಾಗಿ ಈ ಮೂರು ಸಾವಿರ ಕೋಟಿ ಭಕ್ತರಿಗೆ ಅನುಕೂಲ ಆಗುವ ಹಾಗೆ ಯಾವುದೇ ವ್ಯವಸ್ಥೆ ಮಾಡಿಲ್ಲ, ಮಾಡುವುದೂ ಇಲ್ಲ. ತೊಂದರೆನೇ ಕೊಡ್ತಾರೆ. ಆದಾಯ ತಮ್ಮ ಸರ್ಕಾರಕ್ಕೆ ಸ್ವಾರ್ಥಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಅದು ಆಹಾರದ್ದಿರ್ಬೋದು, ನೀರಿಂದಿರ್ಬೋದು, ಪಾರ್ಕಿಂಗ್ ಇರ್ಬೋದು, ಹೀಗೆ ಅನೇಕ ಈ ವ್ಯವಸ್ಥೆಯನ್ನ ದುರವ್ಯವಸ್ಥೆಯಾಗಿದೆ, ದುರಾಡಳಿತ ಮಾಡಿದ್ದಾರೆ. ಅಲ್ಲಿ ದೇವಸ್ಥಾನದ ಕಮಿಟಿ ಇದ್ದಾಗಲೂ ಕೂಡ ಕಮಿಟಿಯವರ ಮೇಲೆ ವ್ಯವಸ್ಥಿತವಾಗಿ ದಬಾನಿಕೆ ಮಾಡಿ ಒತ್ತಾಯ ತಂದು ಹೀಗೆ ಆಗಬೇಕು ಅಂತನ್ನುವಂತಹದ್ದು ಪ್ರಕ್ರಿಯೆ ನಡೀತಾ ಇದೆ. ಇತ್ತೀಚೆಗೆ ನೂಕು ನುಗ್ಗಲದಲ್ಲಿ ಸುಮಾರು ಹೆಚ್ಚು ಕಡಿಮೆ ಸಾಕಷ್ಟು ಜನರಿಗೆ ಸಾವು ನೋವುಗಳಾಯಿತು. ಒಂದು ಚಿಕ್ಕ ಮಗುವಿನ ಸಾವು ಕೂಡ ಆಯ್ತು, ಹೆಣ್ಣು ಮಗುವಿಂದು. ಸೊ ಅನೇಕ ಈ ರೀತಿಯ ತೊಂದರೆಗಳಿಗೆ ಅನುಭವಿಸ್ತಾ ಇರುವಂಥ ಈ ಅಯ್ಯಪ್ಪ ಧಾಲಿ ದಾ ಮಾಲಾಧಾರಿಗೆ ಭಕ್ತರಿಗೆ ನಾನು ಹೇಳೋದು, ಕರ್ನಾಟಕ ಸರ್ಕಾರ ಕೇರಳದ ಸರ್ಕಾರ ಜೊತೆಗೆ ಮಾತುಕತೆ ಮಾಡಬೇಕು. ಈ ಕರ್ನಾಟಕದಿಂದ ಹೆಚ್ಚು ಕಡಿಮೆ ಒಂದು ಕೋಟಿ ಜನ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಆ ಆ ಸಮಯದಲ್ಲಿ ಹೋಗ್ತಾರೆ. ಸೊ ಒಂದು ಕೋಟಿ ಜನರು ಇದಂತಂದ್ರೆ ಎಷ್ಟು ಎಷ್ಟು ರೀತಿಯ ಅನುಕೂಲ ಆಗಬೇಕು, ಯಾವ ಯಾವ ರೀತಿ ಆಗಬೇಕು ಅಂತ ಅನ್ನೋದು ಕರ್ನಾಟಕ ಸರ್ಕಾರವು ಸುಲ ಕೂಡ ಗಮನ ಗಮನಿಸಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಇದಕ್ಕೆ ಇದರ ಸಂಬಂಧಪಟ್ಟಾಗೆ ಸರ್ಕಾರಕ್ಕೆ ನಾನು ಕೆಲವೊಂದು ಆಗ್ರಹಗಳನ್ನು ಮಾಡ್ತಾ ಇದ್ದೀನಿ. ಒಂದು, ಈಗೇನೋ ಒಂದು ಸಾವಿರಾರು ಕೋಟಿ ಆದಾಯ ಬರುತ್ತೆ, ಆ ಆದಾಯದ ಸಂಪೂರ್ಣ ಹಣ ಈ ಭಕ್ತಾದಿಗಳ ಅನುಕೂಲಕ್ಕನೇ ಉಪಯೋಗಿಸಬೇಕು. ಅದನ್ನ ಸರ್ಕಾರ ತಮ್ಮ ಸ್ವಾರ್ಥಕ್ಕೆ ರಸ್ತೆಗಾಗ್ಲಿ ಇನ್ಯಾವುದೋ ಕೆಲಸಕ್ಕಾಗ್ಲಿ ಉಪಯೋಗಿಸಬಾರ್ದು. ಸಂಪೂರ್ಣವಾಗಿ ಭಕ್ತರ ಕೊಡುಗೆ ಭಕ್ತರ ಅನುಕೂಲಕ್ಕಾಗಿ ಇರಬೇಕು ಅಂತನ್ನುವಂಥದ್ದು ಮೊದಲನೆಯ ಆಗ್ರಹ ಕರ್ನಾಟಕ ಸರ್ಕಾರಕ್ಕೆ ಮತ್ತು ಕೇರಳ ಸರ್ಕಾರಕ್ಕೆ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ.